ಕರ್ನಾಟಕದಲ್ಲಂತೂ ಕೂಡ ನಮಗೆ ಒಳ್ಳೆ ವಾತಾವರಣ ಇದೆ. ಬಂದಂತ 10 ತಿಂಗಳಲ್ಲಿ, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, 10 ತಿಂಗಳಲ್ಲಿ 10 ತಪ್ಪುಗಳನ್ನ, 10 ಭ್ರಷ್ಟಾಚಾರಗಳನ್ನ, ಸಮಾಜ ದ್ರೋಹಿಯಾದಂತ ಕೆಲಸವನ್ನ ಕಾಂಗ್ರೆಸ್ ಮಾಡಿದೆ. ಮಂಡ್ಯದಲ್ಲಿರ್ತಕ್ಕಂಥ ಹನುಮ ಧ್ವಜವನ್ನ ಇಳಿಸೋ ಮುಖಾಂತರ ಹಿಂದೂಗಳಿಗೆ ಅನ್ಯಾಯ ಮಾಡಿದ್ದಾರೆ. ಹಿಂದೂ ಕಾರ್ಯಕರ್ತರ ಹಳೆ ಕೇಸು, ರಾಮ ಜನ್ಮಭೂಮಿಯ ಕೇಸುಗಳನ್ನ ಮತ್ತೆ 24 ವರ್ಷ ಆದ್ಮೇಲೆ ಕೇಸ್ ಹಾಕೋ ಮುಖಾಂತರ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಿದ್ದಾರೆ. ಅದೇ ರೀತಿ ವಿಧಾನಸಭೆ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರು ಒಳಗಡೆ ಬಂದ್ರು ಅವ್ರು ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಪ್ರೂವ್ ಆಗಿರೋದು ಕೂಡ ಪೊಲೀಸ್ ತನಿಖೆಯಲ್ಲಿ ಬಂದಿದೆ. ಅವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ಸಿನ ರಾಜ್ಯಸಭಾ ಸದಸ್ಯರೇ ಅವ್ರನ್ನ ಕರ್ಕೊಂಬಂದಿರೋದು ಕೂಡ ಪ್ರೂವ್ ಆಗಿದೆ. ಅದಾದ್ಮೇಲೆ ಕಾಂಗ್ರೆಸ್ ಬಂದ ಮೇಲೆ, ಯಾವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದಿದೆಯೋ ಆ ಸಂದರ್ಭದಲ್ಲಿ ಭಯೋತ್ಪಾದಕರ ಚಟುವಟಿಕೆ ಜಾಸ್ತಿ ಆಗ್ತಾ ಇದೆ. ಎಲ್ಲ ಕಡೆ ಭಯೋತ್ಪಾದನಾ ಚಟುವಟಿಕೆಗೆ ಒಂದು ಕಮ್ಮಕ್ಕು ಕೊಡೋ ರೀತಿಯಾಗಿ ಕಾಂಗ್ರೆಸ್ ನಡವಳಿಕೆಗಳನ್ನ ನಾವು ನೋಡ್ತಾ ಇದ್ದೀರಿ. ಜನ ಇದನ್ನು ಗಮನಿಸ್ತಾ ಇದ್ದಾರೆ. ಇನ್ನೊಂದ್ ಕಡೆ ಬರಗಾಲ, ನನ್ಗೆ ಗೊತ್ತಿಲ್ಲ, ಹಿಂದೆ ಯಡಿಯೂರಪ್ಪನವರು ಇದ್ದಾಗ ಎಲ್ಲರೂ ಫೋನ್ಗಳು ಬರ್ತಾ ಇತ್ತು. ನಮ್ಮ ಆಫೀಸ್ ಪೂರ್ತಿ ಫೋನ್ ಬರ್ತಾ ಇದ್ದಿದ್ದೇನು ಅಂತ ಹೇಳಿದ್ರೆ, ನಮ್ಮ ಮನೆಗೆ ನೀರ್ ನುಗ್ಬಿಟ್ಟಿದೆ, ನಮ್ಮ ಹಳ್ಳಿಗೆ ನೀರ್ ಬಂದ್ಬಿಟ್ಟಿದೆ, ನೀರ್ ಜಾಸ್ತಿ ಆಗಿದೆ, ಅದನ್ನ ದಯವಿಟ್ಟು ನೀರು ಮನೆಯಿಂದ ನೀರ್ ಆಚೆ ಹೋಗ್ಲಿ ಅಂತ ಇದ್ರು. ಈಗ ಮನೆ ಒಳಗಡೆ ನೀರ್ ಬಾ ಅಂದ್ರೆ ಬರಲ್ಲ. ಆ ಪರಿಸ್ಥಿತಿ ವ್ಯತ್ಯಾಸ ನಾನು ನೋಡಿದ್ದೀನಿ. ಯಡಿಯೂರಪ್ಪನವ್ರು ಸ್ವೇರಿಂಗ್ ಮಾಡಿ 3 ದಿನಕ್ಕೆ ಮಳೆ, ಜೋರ್ ಮಳೆ, ಪ್ರವಾಹ ಎಲ್ಲ ಕಡೆ. ಇನ್ನು ಕ್ಯಾಬಿನೆಟ್ ರಚನೆ ಮಾಡಕ್ ಮುಂಚೆನೇ ಆ ಪರಿಸ್ಥಿತಿ. ಇಲ್ಲಿ ಸಿದ್ದರಾಮಯ್ಯನವ್ರು ಕಾಲಿಟ್ಟ ಮೇಲೆ ಎಲ್ಲ ಕಡೆ ಬರಗಾಲ, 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 ನೀರಿಲ್ಲ, ನೀರಿಲ್ಲ, ಏನಿಲ್ಲ, ಏನಿಲ್ಲ ಅಂದ್ರೆ ನೀರಿಲ್ಲ, ನೀರಿಲ್ಲ ಅನ್ನೋ ಸ್ಥಿತಿ ಬಂದ್ಬಿಟ್ಟಿದೆ. ಅದರಲ್ಲಿ ಈಗ INDA ಬಂದ್ರೆ ಇದು ಕರ್ನಾಟಕ ಜನ ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ. ಅದರಲ್ಲೂ ಬೆಂಗಳೂರು ಜನ, ನನ್ನೆ ತಮಿಳುನಾಡಿನ DMK ಸರ್ಕಾರ ಏನು ಅವರ ಮ್ಯಾನಿಫೆಸ್ಟೋದಲ್ಲಿ ಮೇಕೆದಾಟುವನ್ನ ನಾವು ಯಾವುದೇ ಕಾರಣ ಆಗಕ್ಕೆ ಬಿಡಲ್ಲ, ಕೇಂದ್ರದಲ್ಲಿ INDA ಸರ್ಕಾರ ಬಂದ್ರೆ ಈ ಯೋಜನೆಯನ್ನ ನಾವು ಆಗಕ್ಕೆ ಬಿಡಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಏನ್ ಇಲ್ಲಿ ಕಾಂಗ್ರೆಸ್ ಅವ್ರು ಸತ್ತೋಗಿದಾರ? ಕಾಂಗ್ರೆಸ್ ಪಾರ್ಟಿ ಸತ್ತೋಗಿದ್ಯಾ? ಒಂದು ರಿಯಾಕ್ಷನ್ ಇಲ್ಲ. ವಿರುದ್ಧವಾದಂತ ಹೇಳಿಕೆಯನ್ನು ಮಾಡಬೇಕಾಯ್ತು. ಅಲ್ಲಿ ನರೇಂದ್ರ ಮೋದಿ ಅವರು ಮುಂದೆ ಹೋಗಿ ಪ್ರತಿಭಟನೆ ಮಾಡಿದ್ರು 136 ಶಾಸಕರು. ಏನು ಅಂದ್ರೆ ನಮ್ಮ ಹಣ, ನಮ್ಮ ತೆರಿಗೆ, ನಮ್ಮ ಹಕ್ಕು ಅಂತ. ಈಗ ಮೇಕೆದಾಟುದು ನಮ್ಮ ನೀರು, ತಮಿಳುನಾಡು ಹಕ್ಕು, ನಮ್ಮ ನೀರು ಕರ್ನಾಟಕದ ನೀರು, ತಮಿಳುನಾಡು ಹಕ್ಕು. ಮತ್ತೆ ದುಡ್ಡು ಅಷ್ಟೇ, ಅಲ್ಲಿ ಆನೆ ಯಾವ ರಾಜ್ಯದ್ದು ಅಂತ ಗೊತ್ತಿಲ್ಲ, ಅದಕ್ಕೆ ಬ್ರ್ಯಾಂಡ್ ಮಾಡಿದ್ರು ನಮ್ಮ ರಾಜ್ಯದ ಆನೆ. ನಾವು ಇತಿಹಾಸದಲ್ಲಿ ಎಲ್ಲೂ ಕೇಳಿಲ್ಲ. ಆನೆಗಳಿಗೂ ರಾಜ್ಯ, ಪಕ್ಷಿ ಇವಕ್ಕೆಲ್ಲ ರಾಜ್ಯಗಳು ಕಟ್ಟಿದ್ದಾರೆ. ನಮ್ಮ ಹಣ ತಗೊಂಡೋಗಿ ವಯನಾಡಿಗೆ ರಾಹುಲ್ ಗಾಂಧಿ ಗೆಲ್ಲಿ ಅಂತೇಳಿ 15 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇವಾಗ ನಾನು ಅವ್ರಿಗೆ ಅದಕ್ಕೆ ಹೇಳ್ತಾ ಇರೋದು, ಈ ಕಾವೇರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮೇಕೆದಾಟಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ನಿಲುವುಗಳನ್ನ ಸ್ಪಷ್ಟ ಮಾಡಬೇಕು. ಇಲ್ಲ ಅಂದ್ರೆ ರಾಜ್ಯದ ಜನ ನಿಮಗೆ ಸರಿಯಾದಂತ ಪಾಠವನ್ನ ಕಲಿಸ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ.